ಕೇವಲ ಒಂದು SMS ನಿಮ್ಮ ಬದುಕನ್ನು ಸರ್ವನಾಶ ಮಾಡಬಹುದು. ದೊಡ್ಡ ಬ್ಯಾಂಕ್ ಕೂಡ ಸುರಕ್ಷಿತವಲ್ಲ. ಕೋಟ್ಯಾಂತರ ರೂಪಾಯಿಗಳು ಮಂಗಮಾಯವಾದಾಗ ಆರ್ಥಿಕತೆಯೇ ನಡುಗಿತು. ಇದು ಕೇವಲ ಕಳ್ಳತನವಲ್ಲ, ಡಿಜಿಟಲ್ ಲೋಕದ ಯುದ್ಧ. ಪುಣೆಯ ಕಾಸ್ಮೋಸ್ ಸಹಕಾರಿ ಸಂಘ ದಶಕಗಳಿಂದ ಲಕ್ಷಾಂತರ ಜನರ ನಂಬಿಕೆಗೆ ಪಾತ್ರವಾಗಿದ್ದ ಒಂದು ಸಂಸ್ಥೆ. 2018ರ ಆಗಸ್ಟ್ 11ರ ಸಂಜೆವರೆಗೂ ಇದು ಒಂದು ಸಾಮಾನ್ಯ ಬ್ಯಾಂಕ್ ಆಗಿತ್ತು. ಆದರೆ ಆ ರಾತ್ರಿ ಇಡೀ ಭಾರತದ ಸೈಬರ್ ಭದ್ರತಾ ವ್ಯವಸ್ಥೆಯನ್ನೇ ಅದು ನಡುಗಿಸಿತು. ಅಂದು ಶನಿವಾರ ರಾತ್ರಿ ತಾಂತ್ರಿಕ ವಿಭಾಗದ ಮುಖ್ಯಸ್ಥ ವಿಜಯ್ ಎಂದಿನಂತೆ ಸರ್ವರ್ಗಳನ್ನು ಪರಿಶೀಲಿಸುತ್ತಿದ್ದರು. ಬ್ಯಾಂಕಿನ ಎಲ್ಲ ATM ವ್ಯವಸ್ಥೆಗಳು ಸರಿಯಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದು ಖಚಿತಪಡಿಸಿಕೊಳ್ಳುವುದು ಅವರ ಕೆಲಸವಾಗಿತ್ತು. ಎಲ್ಲವೂ ಸಾಮಾನ್ಯವೆಂದು ತೋರಿತು. ರಾತ್ರಿ 11:30ರ ಸುಮಾರಿಗೆ ವಿಜಯ್ಗೆ ತನ್ನ ಮೊಬೈಲ್ಗೆ ಅಲರ್ಟ್ ಮೆಸೇಜ್ಗಳು ಬರಲು ಶುರುವಾದವು. ಅಸಹಜ ಟ್ರಾನ್ಸಾಕ್ಷನ್ಗಳು. ಮೊದಲು ಒಂದೆರಡು, ನಂತರ ಹತ್ತಾರು, ನೂರಾರು, ಒಂದು ನಿಮಿಷದಲ್ಲಿ ಸಾವಿರಾರು ಮೆಸೇಜ್ಗಳು. ಅವನ ಹೃದಯ ಬಡಿತ ಹೆಚ್ಚಾಯಿತು. ವಿಜಯ್ ತಕ್ಷಣ ಬ್ಯಾಂಕಿಗೆ ಧಾವಿಸಿದ. ಸರ್ವರ್ ರೂಮ್ಗೆ ತಲುಪಿದಾಗ ಪರದೆಗಳ ಮೇಲೆ ತೀವ್ರವಾದ ಚಟುವಟಿಕೆ. ಇಡೀ ATM switch ಸಿಸ್ಟಮ್ನಲ್ಲಿ ಒಂದು ಮಾಲ್ವೇರ್ ನುಸುಳಿತು. ಅದು ಬ್ಯಾಂಕ್ನ ATM card ದತ್ತಾಂಶವನ್ನು ಕದಿಯುತ್ತಿತ್ತು ಮತ್ತು ಅದೇ ಸಮಯದಲ್ಲಿ ವಿದೇಶಿ ಸರ್ವರ್ಗಳಿಗೆ ಅನಧಿಕೃತ ಟ್ರಾನ್ಸಾಕ್ಷನ್ಗಳನ್ನು ಕಳುಹಿಸುತ್ತಿತ್ತು. ಕೆಲವೇ ನಿಮಿಷಗಳಲ್ಲಿ ಇಸ್ರೇಲ್, ಚೀನಾ, ಕೆನಡಾ, ರಷ್ಯಾ ಹೀಗೆ ಸುಮಾರು 28 ದೇಶಗಳ 7,000 ATMಗಳಿಂದ ಏಕಕಾಲಕ್ಕೆ ಹಣ ಹಿಂಪಡೆಯಲಾಗುತ್ತಿತ್ತು. ಮೊತ್ತ ಹೆಚ್ಚುತ್ತಲೇ ಹೋಯಿತು. 10 ಕೋಟಿ, 20 ಕೋಟಿ, 50 ಕೋಟಿ. ಕೇವಲ 2 ಗಂಟೆಗಳಲ್ಲಿ 94.42 ಕೋಟಿ ರೂಪಾಯಿಗಳು ಬ್ಯಾಂಕ್ನಿಂದ ಮಾಯವಾಗಿದ್ದವು. ಮರುದಿನ ಬೆಳಗ್ಗೆ ಈ ಸುದ್ದಿ ಇಡೀ ದೇಶವನ್ನು ಬೆಚ್ಚಿ ಬೀಳಿಸಿತು. ಭಾರತದ ಇತಿಹಾಸದಲ್ಲೇ ನಡೆದ ಅತಿ ದೊಡ್ಡ ಸೈಬರ್ ಬ್ಯಾಂಕ್ ದರೋಡೆ ಇದಾಗಿತ್ತು. ಸೈಬರ್ ಕ್ರೈಮ್ ಪೊಲೀಸರು ತಕ್ಷಣ ತನಿಖೆ ಆರಂಭಿಸಿದ್ದರು. ಇನ್ನು ಇದರ ತನಿಖೆಯ ಹಾದಿಯನ್ನು ನೋಡುವುದಿದ್ದರೆ, ಪೊಲೀಸರು ಮತ್ತು ಸೈಬರ್ ತಜ್ಞರು ಬ್ಯಾಂಕ್ ಸರ್ವರ್ಗಳ ಲಾಗುಗಳನ್ನು ಜಾಲಾಡಿದರು. ಅವರಿಗೆ ಒಂದು ವಿಚಿತ್ರ ಅಂಶ ಕಂಡುಬಂತು. ಅದುವೇ ಸ್ವಿಫ್ಟ್, ಅಂದರೆ Society for World Wide Inter Bank Financial Telecommunication. ಈ ವ್ಯವಸ್ಥೆಯ ಮೂಲಕ ನಡೆದ ಟ್ರಾನ್ಸಾಕ್ಷನ್ಗಳಲ್ಲಿ ಯಾವುದೇ ಅಸಹಜತೆ ಇರಲಿಲ್ಲ. ಆದರೆ ಬ್ಯಾಂಕ್ನ ಡೆಬಿಟ್ ಕಾರ್ಡ್ ಸ್ವಿಚ್ ಸಿಸ್ಟಮ್ನಲ್ಲಿ ಮಾಲ್ವೇರ್ ನುಸುಳಿತ್ತು.
ತನಿಖೆಯಿಂದ ಬಯಲಾದ ಸತ್ಯ ಅಚ್ಚರಿ ಮೂಡಿಸಿತ್ತು. ಈ ದಾಳಿಯ ಹಿಂದೆ ಒಂದು ಅಂತಾರಾಷ್ಟ್ರೀಯ ಹ್ಯಾಕರ್ ಗುಂಪು ಇತ್ತು. ಅವರು ಬಹಳ ಸಮಯದಿಂದ ಕಾಸ್ಮೋಸ್ ಬ್ಯಾಂಕಿನ ವ್ಯವಸ್ಥೆಯನ್ನು ಅಧ್ಯಯನ ಮಾಡಿದ್ದರು. ಅವರು ಬ್ಯಾಂಕ್ನ ನೌಕರರಿಗೆ ಫಿಶಿಂಗ್ ಇಮೇಲ್ಗಳನ್ನು ಕಳುಹಿಸಿ ಅವುಗಳಲ್ಲಿ ಮಾಲ್ವೇರ್ ಅನ್ನು ಅಳವಡಿಸಿದ್ದರು. ಯಾವುದೋ ಒಬ್ಬ ಬ್ಯಾಂಕ್ ನೌಕರ ಈ ಫಿಶಿಂಗ್ ಇಮೇಲ್ ಅನ್ನು ತೆರೆದು ಅದರಲ್ಲಿನ ಲಿಂಕ್ ಅನ್ನು ಕ್ಲಿಕ್ ಮಾಡಿದ್ದ. ಆ ಮೂಲಕ ಮಾಲ್ವೇರ್ ಬ್ಯಾಂಕ್ನ ಆಂತರಿಕ ನೆಟ್ವರ್ಕ್ಗೆ ಪ್ರವೇಶಿಸಿತ್ತು. ಈ ಮಾಲ್ವೇರ್ ಬ್ಯಾಂಕ್ನ ಡೆಬಿಟ್ ಕಾರ್ಡ್ ಸರ್ವರ್ ಮೇಲೆ ಹಿಡಿತ ಸಾಧಿಸಿ ಗ್ರಾಹಕರ ಎಲ್ಲ ಕಾರ್ಡ್ ವಿವರಗಳನ್ನು ಕದ್ದಿತ್ತು. ಈ ಮಾಲ್ವೇರ್ ಕಾರ್ಡ್ ವಿವರಗಳನ್ನು ಕದ್ದ ನಂತರ ಹ್ಯಾಕರ್ಗಳು ಜಗತ್ತಿನಾದ್ಯಂತ ತಮ್ಮ ಸ್ಲೀಪರ್ ಸೆಲ್ಗಳಿಗೆ ಸೂಚನೆ ನೀಡಿದರು. ಈ ಸ್ಲೀಪರ್ ಸೆಲ್ಗಳು ನಕಲಿ ಎಟಿಎಂ ಕಾರ್ಡ್ಗಳನ್ನು ತಯಾರಿಸಿ ಒಂದೇ ಬಾರಿಗೆ ವಿವಿಧ ದೇಶಗಳ ಎಟಿಎಂಗಳಿಂದ ಹಣವನ್ನು ಹಿಂಪಡೆದರು. ಇದು ಕೇವಲ ಡಿಜಿಟಲ್ ಕಳ್ಳತನವಾಗಿರಲಿಲ್ಲ, ಅದೊಂದು ಸಂಘಟಿತ ಅಪರಾಧ ಜಾಲವಾಗಿತ್ತು. ಆದಿತ್ಯರಾವ್ ಎಂಬ ದಕ್ಷ ಸೈಬರ್ ಅಧಿಕಾರಿ ನೇತೃತ್ವದ ತಂಡ ತನಿಖೆ ನಡೆಸಿತ್ತು. ಹ್ಯಾಕರ್ಗಳು ಬಳಸಿದ ಐಪಿ ಅಡ್ರೆಸ್ಗಳು, ಅವರ ಸಂವಹನ ವಿಧಾನಗಳು ಮತ್ತು ಹಣ ವರ್ಗಾವಣೆಯ ಮಾರ್ಗಗಳನ್ನು ಪತ್ತೆ ಹಚ್ಚಲಾಯಿತು. ಅಂತಿಮವಾಗಿ ಈ ದರೋಡೆಯ ರೂವಾರಿ ಜುಬೈರ್ ಮತ್ತು ಅವನ ಕೆಲವು ಸಹಚರರನ್ನು ಪುಣೆಯಲ್ಲಿ ಬಂಧಿಸಲಾಯಿತು. ತನಿಖೆಯಿಂದ ತಿಳಿದು ಬಂದಂತೆ ಹ್ಯಾಕರ್ಗಳು ಬ್ಯಾಂಕಿನ ಯಾವುದೇ ಪ್ರಮುಖ ಭದ್ರತಾ ವ್ಯವಸ್ಥೆಯನ್ನು ಭೇದಿಸಿರಲಿಲ್ಲ. ಬದಲಿಗೆ ಸೋಷಿಯಲ್ ಇಂಜಿನಿಯರಿಂಗ್ ಮತ್ತು ನಿರ್ಲಕ್ಷ್ಯವೇ ಅವರ ಆಯುಧವಾಗಿತ್ತು. ಒಂದು ಸಣ್ಣ ತಪ್ಪು ಇಡೀ ಬ್ಯಾಂಕಿನ ವ್ಯವಸ್ಥೆಯನ್ನೇ ಅಲ್ಲಾಡಿಸಿತ್ತು. ಕಾಸ್ಮೋಸ್ ಬ್ಯಾಂಕ್ ಹ್ಯಾಕ್ ಭಾರತದ ಬ್ಯಾಂಕಿಂಗ್ ಕ್ಷೇತ್ರಕ್ಕೆ ಒಂದು ದೊಡ್ಡ ಪಾಠ ಕಲಿಸಿತ್ತು. ಸೈಬರ್ ಸುರಕ್ಷತೆ ಕೇವಲ ತಂತ್ರಜ್ಞಾನಕ್ಕಷ್ಟೇ ಸೀಮಿತವಲ್ಲ, ಅದು ಮಾನವ ಜಾಗೃತಿಯೂ ಹೌದು ಎಂದು ಈ ಘಟನೆ ಸಾಬೀತುಪಡಿಸಿತು. ಇಂದಿಗೂ ಅನೇಕ ಬ್ಯಾಂಕುಗಳು ತಮ್ಮ ಸೈಬರ್ ಭದ್ರತಾ ವ್ಯವಸ್ಥೆಯನ್ನು ಬಲಪಡಿಸಲು ಮತ್ತು ಸಿಬ್ಬಂದಿಗೆ ತರಬೇತಿ ನೀಡಲು ಈ ಪ್ರಕರಣವನ್ನು ಉದಾಹರಣೆಯಾಗಿ ಬಳಸುತ್ತವೆ. ಕಾಸ್ಮೋಸ್ ಹ್ಯಾಕ್ ಒಂದು ಕರಾಳ ರಾತ್ರಿಯ ಕಥೆಯಲ್ಲ, ಅದು ನಮ್ಮ ಡಿಜಿಟಲ್ ಬದುಕಿನ ವಾಸ್ತವವನ್ನು ತೋರಿಸುವ ಒಂದು ಎಚ್ಚರಿಕೆಯ ಗಂಟೆ. ಇಂಟರ್ನೆಟ್ ಲೋಕದಲ್ಲಿ ನಾವು ಸುರಕ್ಷಿತವಾಗಿರಬೇಕೆಂದರೆ ಪ್ರತಿಯೊಂದು ಇಮೇಲ್ ಬಗ್ಗೆಯೂ ಜಾಗರೂಕತರಾಗಿರಬೇಕು. ಏಕೆಂದರೆ ಸೈಬರ್ ಕ್ರಿಮಿನಲ್ಗಳು ಎಂದಿಗೂ ಕಾಯುತ್ತಿರುತ್ತಾರೆ ನಿಮ್ಮ ಒಂದು ತಪ್ಪು ಹೆಜ್ಜೆಗಾಗಿ.